ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕಥೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಎಂಬತ್ತು. ಲೇಖಕರು ಕೈಸರ್ ಜಹಾ. ಆರ್ಯನ್ ಎಷ್ಟೊಂದು ಬದಲಾಗಿದ್ದಾನೆ, ಎಷ್ಟು ಒಳ್ಳೆಯವನಾಗಿದ್ದಾನೆ. ಬಹುಶಃ ಇದೇ ಅನ್ನಿಸುತ್ತೆ ಪ್ರೀತಿ ಮನುಷ್ಯನಲ್ಲಿ ಬದಲಾವಣೆ ತರೋದು. ನಾನೇನು ತಪ್ಪು ಮಾಡಿದ್ದೆ ಅಂತ ನನ್ನ ಜೀವನ ಹೀಗೆಲ್ಲ ಆಗುಹೋಯಿತು. ಸೀಮಾಳ ಮದುವೆ ಮಾತುಕತೆ ಏನೇ ನಡೆದರೂ ಚಾಂದಿನಿ ಯಾವುದಕ್ಕೂ ಬರುತ್ತಿಲ್ಲ. ಮದುವೆ ವಿಷಯ ಏನಾಯಿತೆಂದು ಕೇಳುವುದೂ ಇಲ್ಲ. ಯಾಕೆ ಅವಳು ಹೀಗಾಗಿ ಬಿಟ್ಟಳು? ಇತ್ತೀಚೆಗೆ ಮೊಬೈಲ್ ಫೋನಿನಲ್ಲಿಯೇ ದಿನವಿಡೀ ಇರುತ್ತಾಳೆ. ಅವಳ ಮನಸ್ಸಿನಲ್ಲಿ ಏನಿದೆ, ಏನು ನಡೆಯುತ್ತಿದೆ ಎನ್ನುವುದು ಒಂದೂ ತಿಳಿಯುತ್ತಿಲ್ಲ. ಮೊದಲನೇ ಸಲ ಕಾವ್ಯಾಳನ್ನು ಒಪ್ಪಿಕೊಳ್ಳದೆ ಚಾಂದಿನಿ ಬೇಕು ಅಂತ ಆಸೆ ಪಟ್ಟಿದ್ದೆ ಅಲ್ಲವಾ, ಅದಕ್ಕೆ ಅನ್ನಿಸುತ್ತೆ ನನ್ನ ಜೀವನ ಹೀಗೆ ಆಗಿರೋದು ಎಂದು ಪ್ರತೀಕ್ ಆಲೋಚನೆ ಮಾಡುವಾಗ ಅವನ ಬಳಿ ಬಂದ ಆರ್ಯನ್ ಚಿಟಿಕಿ ಹೊಡೆದು, ಪ್ರತೀಕ್ ಎಲ್ಲಿ ಕಳೆದು ಹೋಗಿದ್ದೀಯಾ, ಏನು ತುಂಬ ಗಾಢ ಯೋಚನೆ ಮಾಡ್ತಾ ಇದ್ದೀಯಾ ಎನ್ನುವಾಗ ನಸುನಕ್ಕು, ಏನಿಲ್ಲ ಆರ್ಯನ್, ಹೀಗೆ ಏನೋ ಯೋಚನೆ ಮಾಡ್ತಾ ಕುಳಿತಿದ್ದೆ, ಮತ್ತೆ ಬಿಸ್ನೆಸ್ ಹೇಗೆ ನಡೀತಿದೆ ಎಂದು ಕೇಳಿದಾಗ, ಏನೋ ದೇವರ ದಯೆ ಚೆನ್ನಾಗಿ ನಡೆಯುತ್ತಿದೆ, ಸರಿ ಪ್ರತೀಕ್ ನಾನಿನ್ನು ಬರುತ್ತೇನೆ ಎಂದು ಹೇಳಿ ಇಬ್ಬರು ಅಲ್ಲಿಂದ ಹೊರಡುವರು. ಇತ್ತ ಕಡೆ ಜಾನಕಿ ಕೆಲಸದವಳನ್ನು ಇಟ್ಟುಕೊಂಡು ತಮ್ಮ ಕೆಲಸವನ್ನು ಶುರು ಮಾಡುವರು. ಅಂದು ಸೋಮವಾರ ಇದ್ದ ಕಾರಣ ಮೆನುವಿನಲ್ಲಿ ಇದ್ದ ಹಾಗೆ ಅನ್ನ, ತರಕಾರಿ ಸಾಂಬಾರ್, ಉಪ್ಪಿನಕಾಯಿ, ಹಪ್ಪಳ, ಬೆಂಡೆಕಾಯಿ ಪಲ್ಯ ಮಾಡುವರು. ಪ್ರಥಮ್ ಮಧ್ಯಾಹ್ನ ಸರಿಯಾದ ಸಮಯಕ್ಕೆ ಬಂದವನು ಎಲ್ಲ ಟಿಫಿನ್ಗಳನ್ನು ತೆಗೆದುಕೊಂಡು ಮೊದಲೇ ಕಾವ್ಯ ಎಲ್ಲ ಹೇಳಿದ ಹಾಗೆ ಎಲ್ಲರ ಫೋನ್ ನಂಬರ್ ಇಟ್ಟುಕೊಂಡಿರುವನು. ಯಾರು ಯಾರಿಗೆ ತಲುಪಿಸಬೇಕು ಅವರಿಗೆಲ್ಲ ತಲುಪಿಸುವನು. ಕಾವ್ಯಾಳ ಆಫೀಸಿನಲ್ಲಿಯೇ ಜಾಸ್ತಿ ಜನ ಇರುವರು. ಜಾನಕಿ ಕಾವ್ಯರಿಗೂ ಬಿಸಿ ಊಟ ತಿನ್ನಲಿ ಎಂದು ಆಕೆಗೆ ನೀಡಿ ಕಳುಹಿಸಿರುವರು. ಅಂದು ಮೊದಲ ದಿನ ಆಗಿದ್ದ ಕಾರಣ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವರು. ಎಲ್ಲರೂ ಜಾನಕಿಯವರನ್ನು ಹೊಗಳಿದ್ದೇ ಹೊಗಳಿದ್ದು. ಅಡುಗೆ ರುಚಿಯಾಗಿ ಶುಚಿಯಾಗಿ ಇತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಬಿಸಿ ಬಿಸಿಯಾಗಿತ್ತು. ಊಟ ಮುಗಿದ ನಂತರ ಕಾವ್ಯ ತನ್ನ ಅತ್ತೆಗೆ ಕಾಲ್ ಮಾಡಿ, ತುಂಬ ಚೆನ್ನಾಗಿತ್ತು ಅತ್ತೆ, ಎಲ್ಲರೂ ನಿಮ್ಮನ್ನು ಹೊಗಳಿದರು ಎಂದು ಹೇಳುವಳು. ಹಾಗೆಯೇ ಆಕೆಗೆ ಮಾಡಿದ ವಾಟ್ಸಪ್ ಗ್ರೂಪನ್ನು ತೆಗೆದು ನೋಡಿದಾಗ ಅಲ್ಲಿಯೂ ಸಹ ಊಟ ತುಂಬ ಚೆನ್ನಾಗಿತ್ತು ಎಂದು ಎಲ್ಲರೂ ಹೇಳುವರು. ಕಾವ್ಯಾಳ ಮಾತುಗಳು ಜಾನಕಿಯವರಿಗೆ ಒಂದು ರೀತಿಯಲ್ಲಿ ಸಮಾಧಾನ ಮತ್ತು ಧೈರ್ಯ ನೀಡುವುದು.
ಚಿರಂತ್ ಮತ್ತು ಅವನ ತಾಯಿ ಹೆಚ್ಚಾಗಿ ಏನೂ ಖರೀದಿ ಮಾಡದೆ ಒಳ್ಳೆಯ ಒಂದೆರಡು ರೇಷ್ಮೆ ಸೀರೆ ತೆಗೆದುಕೊಳ್ಳೋಣ ಎಂದು ಒಂದು ದೊಡ್ಡ ಬಟ್ಟೆ ಅಂಗಡಿಗೆ ಬರುವರು. ಸೀರೆಗಳನ್ನು ನೋಡುವಾಗ ಸೀಮಾ, ಶರ್ಮಿಳಾ, ಸರಿತಾ ಸಹ ಅಲ್ಲಿಗೆ ಬರುವರು. ಶರ್ಮಿಳಾ ಚಿರಂತನ ತಾಯಿಯನ್ನು ಮಾತನಾಡಿಸಿದರೆ ಸೀಮಾ ಸಹ ನಮಸ್ತೆ ಎಂದು ಹೇಳಿ ಚಿರಂತನನ್ನು ನೋಡಿ ಸಿಟ್ಟಾದವಳು, ನಾನು ಸೀರೆ ನೋಡುತ್ತೇನೆ ಎಂದು ಹೇಳಿ ಅತ್ತ ಕಡೆ ಹೋಗುವಳು. ಸರಿತಾ ಚಿರಂತನ ತಾಯಿ ಅವರ ಬಳಿ ಮನೆ ಬಗ್ಗೆ ಮಾತನಾಡುವರು. ಚಿರಂತ್ ಅವನು ಮಾತನಾಡುವುದರಲ್ಲಿ ಮಗ್ನರಾಗಿದ್ದುದನ್ನು ನೋಡಿ ಸೀಮಾಳ ಬಳಿ ಹೋದವನು ಆಕೆಯ ಪಕ್ಕದ ಚೇರಿನಲ್ಲಿ ಕುಳಿತು, ನನಗೆ ಗೊತ್ತು ನಿನಗೆ ನನ್ನ ಮೇಲೆ ತುಂಬ ಕೋಪ ಇದೆ ಅಂತ ಎಂದು ಹೇಳಲು ಹೊರಟಿದ್ದ. ಆಗ ಅವನನ್ನು ತಡೆದವಳು, ನೋಡು ಚಿರಂತ್, ನಿನ್ನ ನಾನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೀನಿ, ಅದಕ್ಕೆ ಮದುವೆ ಆಗ್ತಾ ಇದ್ದೀನಿ ಅಂತ ತಪ್ಪು ಕಲ್ಪನೆಯಲ್ಲಿ ಇರಬೇಡ. ಹಾಗೇನೂ ಇಲ್ಲ, ಈ ಮಗುವಿಗಾಗಿ ನಾನು ನಿನ್ನನ್ನು ಮದುವೆ ಆಗುತ್ತಿರೋದು. ನೋಡು, ನನಗೆ ನಿನ್ನ ಜೊತೆ ಮಾತನಾಡುವುದಕ್ಕೂ ಇಷ್ಟವಿಲ್ಲ, ಹೋಗು ಇಲ್ಲಿಂದ ಎಂದು ಸಿಟ್ಟಿನಲ್ಲಿ ಹೇಳಿದಾಗ ಚಿರಂತ್ಗೆ ಕೋಪ ಬರುವುದು. ಆದರೂ ತಡೆದುಕೊಂಡು ಸುಮ್ಮನೆ ಅಲ್ಲಿಂದ ಎದ್ದು ಹೋಗುವನು. ತಮ್ಮ ತಮ್ಮ ಪಾಡಿಗೆ ಸೀರೆಗಳನ್ನು ಖರೀದಿಸಿ ವಾಪಸ್ ಮನೆಗೆ ಹೋಗುವರು. ಚಿರಂತ್ನ ತಾಯಿ ಅವನಿಗೆ ಶರ್ಮಿಳಾ ಮನೆಯ ವಿಚಾರ ಹೇಳಿದ್ದನ್ನು ಅವನ ಬಳಿ ಹೇಳುವರು. ಚಿರಂತ್ ಏನೊಂದೂ ಮಾತನಾಡುವುದಿಲ್ಲ. ಸುಮ್ಮನೆ ಫೋನ್ ತೆಗೆದುಕೊಂಡು ಹೋದವನು ಒಂದು ಹೋಟೆಲಿನಲ್ಲಿ ಕುಳಿತು ಟೀ ಕುಡಿಯುತ್ತಾ, ಏನಾಗುತ್ತಾ ಇದೆ ನನ್ನ ಜೀವನದಲ್ಲಿ, ಇವಳು ಎಲ್ಲ ನಾನೇ ತಪ್ಪು ಮಾಡಿದ್ದೇನೆ ಎನ್ನುವ ತರಹ ಬಿಹೇವ್ ಮಾಡುತ್ತಿದ್ದಾಳೆ. ಅಲ್ಲ, ಇವರ ಮನೆಯವರಿಗೆ ನಾನು ದುಡಿಯೋದಿಲ್ಲ ಅಂತ ಗೊತ್ತು, ಆದರೂ ಮದುವೆ ಮಾಡಿಸುತ್ತಿದ್ದಾರೆ. ನಾನು ಏನು ಕೆಲಸ ಮಾಡಲಿ? ತಂಗಿ, ಅಮ್ಮ, ಈಗ ಇವಳು, ಮತ್ತೆ ಮಗುವಿನ ಜವಾಬ್ದಾರಿ ನಾನು ಹೇಗೆ ನಿಭಾಯಿಸಲಿ? ನನಗೇನು ಒಂದು ಯೋಚನೆಗೆ ಬರುತ್ತಿಲ್ಲ ಎಂದು ತುಂಬ ಸಮಯ ಅಲ್ಲಿ ಯೋಚಿಸುತ್ತಾ ಕೂರುವನು. ಕಾವ್ಯ ಎಂದು ಕೂಗುತ್ತಾ ಬಂದ ಆರ್ಯನ್, ನಾಳೆ ತರಕಾರಿ ತರಕಾರಿ ಕಟ್ ಮಾಡುತ್ತಿದ್ದ ಜಾನಕಿ ಯಾಕೋ ಹೀಗೆ ಕೂಗ್ತಾ ಇದ್ದೀಯಾ ಎಂದು ಕೇಳುವರು. ಏನಿಲ್ಲ ಅಮ್ಮ, ಹೀಗೆ ಹೊರಗಡೆ ಹೋಗಿ ಬರೋಣ ಅಂತ ಎಂದಾಗ, ಏನು ಆರ್ಯನ್ ಇಷ್ಟು ಬೇಗ ಬಂದಿದ್ದೀರಾ ಇವತ್ತು ಎಂದು ಕೇಳಿದಾಗ, ಏನಿಲ್ಲ ಕಾವ್ಯ, ಬೇಗ ರೆಡಿಯಾಗಿ ಹೊರಗೆ ಹೋಗಿ ಬರೋಣ ಎನ್ನುವಾಗ ಕಾವ್ಯ ಸರಿ ಎಂದು ರೂಮಿಗೆ ಹೋಗುವಳು. ಅಶ್ವಿನಿಯು ಅಣ್ಣ ನಾನು ಬರುತ್ತೇನೆ ಎಂದು ಹೇಳಿದಾಗ ಆರ್ಯನ್ ಏನು ಹೇಳುವುದೆಂದು ಯೋಚಿಸುತ್ತಿರುವಾಗ ಜಾನಕಿಯವರು, ಅಶ್ವಿನಿ ನಾನು ನೀನು ಭಾವನ ಮನೆಗೆ ಹೋಗಿ ಬರೋಣ, ಸೀರೆ ಒಡವೆ ತಂದಿದ್ದೀವಿ ಅಂತ ಸರಿತಾ ಫೋನ್ ಮಾಡಿದ್ದಳು, ಹೋಗು ರೆಡಿಯಾಗು ಎನ್ನುವರು. ಅಷ್ಟರಲ್ಲಿ ಆರ್ಯನ್, ಹೌದು ನೀನು ಅಮ್ಮ ದೊಡ್ಡಪ್ಪನ ಮನೆಗೆ ಹೋಗಿ ಬನ್ನಿ ಎಂದು ವಿನಯವಾಗಿ ತನ್ನ ತಂಗಿಯ ಬಳಿ ತನ್ನ ತಾಯಿಗೆ ಕಾಣದಂತೆ ಕೈ ಜೋಡಿಸಿ ಕೇಳುವನು.
ಸರಿ ಅಮ್ಮ ಹೋಗೋಣ ಎಂದು ಹೇಳಿ ಒಳ ಹೋಗುತ್ತಾ ಅಣ್ಣ ಸ್ವಲ್ಪ ಬಾಯಿಲ್ಲಿ ಎಂದು ಕರೆದಾಗ ಆರ್ಯನ್ ಬಂದೆ ಎಂದು ಆಕೆಯ ರೂಮಿಗೆ ಹೋಗುವನು. ನೋಡು, ನೀನು ಅತ್ತಿಗೆ ಹೋಗಲಿ ಅಂತ ಸುಮ್ಮನೆ ಇದ್ದೇನೆ ಅಲ್ವಾ, ಈಗ ನನಗೇನು ಎಂದು ಕೇಳಿದಾಗ, ನೀನು ನನ್ನನ್ನು ಕರೆದಾಗಲೇ ನನಗೆ ಗೊತ್ತಾಯ್ತು ಕಣೆ, ತಗೋ ಎಂದು ಎರಡು ಸಾವಿರ ನೀಡಿದಾಗ, ಏನು ಬೇಕಾಗಿಲ್ಲ ನೀನೇ ಇಟ್ಕೋ, ಸೀಮಾ ಮದುವೆಗೆ ನನಗೆ ಒಳ್ಳೆ ಸೀರೆ ಬೇಕು, ನಾಳೆ ತಗೋಬೇಕು ನಾನು, ಕೊಡು ಎಂದಾಗ, ನಾನು ಕಾವ್ಯ ಹೋಗ್ತಾ ಇದ್ದೀವಲ್ಲ ತರ್ತೀವಿ ಬಿಡು ಎನ್ನುವನು. ಬೇಡ ಬೇಡ, ನಾಳೆ ನಾನು ಅಮ್ಮ ಹೋಗ್ತೀವಿ, ಇಬ್ಬರಿಗೂ ಬಟ್ಟೆಗೆ ಅಮ್ಮನ ಬಳಿ ಕೊಡು, ನನಗೆ ಬೇರೆದಕ್ಕೆ ಏನೆಲ್ಲ ಬೇಕು ಎನ್ನುವಾಗ, ಸರಿ ಇದೀಯ ನೀನು ಎಂದು ಐದು ಸಾವಿರ ನೀಡುವನು. ಅಣ್ಣ ತುಂಬ thanks ಕಣೋ ಎಂದು ಖುಷಿ ಪಡುವಳು ಅಶ್ವಿನಿ. ಕಾವ್ಯ ಮತ್ತು ಆರ್ಯನ್ ಒಂದು ಸೀರೆಯ ದೊಡ್ಡ ಶೋರೂಮ್ಗೆ ಬರುವರು. ಕಾವ್ಯ ಎಷ್ಟೇ ಬೇಡವೆಂದರೂ ಆರ್ಯನ್ ಇಲ್ಲ ತೆಗೆದುಕೊಳ್ಳಿ ಎಂದು ಒಳ್ಳೆಯ ದುಬಾರಿ ರೇಷ್ಮೆ ಸೀರೆಗಳನ್ನು ತೆಗೆಸುವನು. ಅದರಲ್ಲಿ ಒಂದು ಗಿಣಿ ಹಸಿರು ಮತ್ತು ನೀಲಿ ಮಿಶ್ರಿತ ಸೀರೆ ಇಬ್ಬರಿಗೂ ಇಷ್ಟವಾಗುವುದು. ಕಾವ್ಯ ಅದನ್ನು ತೆಗೆದುಕೊಂಡು ಟ್ರಯಲ್ ಮಾಡಿ ಬರುತ್ತೇನೆ ಎಂದು ಹೋಗುವಳು. ಆರ್ಯನ್ ಹಾಗೆಯೇ ನೋಡುತ್ತಾ ಆಕೆ ಇದ್ದ ಟ್ರಯಲ್ ರೂಮ್ನ ಬಳಿ ಹೋದವನು ಬಾಗಿಲು ತಟ್ಟುವನು. ಕಾವ್ಯ ಯಾರು ಎಂದು ಕೇಳಿದಾಗ ಆರ್ಯನ್ ನಿಧಾನವಾಗಿ ನಾನೇ ರೀ ಕಾವ್ಯ, ತೆಗೀರಿ ಎಂದಾಗ ಆರ್ಯನ್ ಹೋಗಿ ಕೂತ್ಕೊಳ್ಳಿ ನಾನು ಬರ್ತೀನಿ ಎನ್ನುವಾಗ ಪ್ಲೀಸ್ ಕಾವ್ಯ ಎನ್ನುವನು. ಆರ್ಯನ್ ಇದು ಮನೆಯಲ್ಲ ಬಟ್ಟೆ ಅಂಗಡಿ, ಹೋಗಿ ಸುಮ್ಮನೆ ಯಾರಾದರೂ ನೋಡಿದರೆ ಏನು ತಿಳಿಯೋದಿಲ್ಲ ಎನ್ನುವಾಗ ಹೋಗ್ತೀನಿ ಒಂದು ಕಂಡೀಷನ್ ಎನ್ನುವಾಗ ಏನಾಗಿದೆ ನಿಮಗೆ ಹೇಳಿ ಏನು ಅಂತ. ನೆಕ್ಸ್ಟ್ ನೀವು ಯಾವಾಗ ಸೀರೆ ಉಡುತ್ತೀರೋ ಆವಾಗ ನಿಮಗೆ ನಾನೇ ಸೀರೆ ಉಡಿಸುತ್ತೇನೆ ಓಕೆನಾ ಎಂದಾಗ ನಸುನಕ್ಕ ಅವಳು ಓಕೆ ಈಗ ಹೋಗಿ ಎನ್ನುವಳು. ಮತ್ತೆ ತನ್ನ ಜಾಗಕ್ಕೆ ಬಂದು ಕುಳಿತವನು ಹಾಗೆಯೇ ನೋಡುವಾಗ ಬಿಳಿ ಬಣ್ಣದ ಹ್ಯಾಂಡ್ವರ್ಕ್ ಇದ್ದ ಸೀರೆ ಕಾಣಿಸುವುದು. ಅದನ್ನು ತೆಗೆದುಕೊಂಡವನು ಕಾವ್ಯಾಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಂದು ಆಕೆ ಬರುವ ಮುಂಚೆಯೇ ಬಿಲ್ ಮಾಡಿ ಇಟ್ಟುಕೊಳ್ಳುವನು. ಕಾವ್ಯ ಸೀರೆ ಉಟ್ಟು ಬಂದಾಗ ಆಕೆಯನ್ನು ದಿಟ್ಟಿಸುತ್ತಾ ಆಕೆಗೆ ಸೀರೆ ತುಂಬ ಚೆನ್ನಾಗಿ ಕಾಣಿಸುವುದು. ಹತ್ತಿರ ಬಂದವಳೇ ಓಕೆನಾ ಇದು ಎಂದಾಗ ಸೂಪರ್ ಎನ್ನುವನು. ಹಾಗಿದ್ದರೆ ಇದೇ ಇರಲಿ, ನಾನು ಚೇಂಜ್ ಮಾಡಿ ಬರುತ್ತೇನೆ ಎನ್ನುವಾಗ ಕಿವಿಯಲ್ಲಿ ನಿಧಾನವಾಗಿ ನಾನು ಬರಲ್ಲ ಎಂದು ಕೇಳಿದಾಗ ನಾನು ಬರಲಾ ಎಂದು ಕೇಳಿದಾಗ ಮೊಣಕೈಯಿಂದ ಹೊಟ್ಟೆಗೆ ತಿವಿದವಳು ಇದೇ ನಿಮಗೆ ಮನೆಗೆ ನಡೆಯಿರಿ ಎಂದು ಹೇಳಿ ಹೋಗುವಳು. ಸೀರೆ ತೆಗೆದುಕೊಂಡ ನಂತರ ಆರ್ಯನ್ಗೆ ಬಟ್ಟೆ ತೆಗೆದುಕೊಳ್ಳುವನು.
ಹಾಗೆಯೇ ಚಪ್ಪಲಿ ಅಂಗಡಿಗೆ ಹೋಗಿ ಇಬ್ಬರಿಗೂ ಚಪ್ಪಲಿ ತೆಗೆದುಕೊಳ್ಳುವರು. ಕಾವ್ಯ ಅಲ್ಲಿಂದಲೇ ತನ್ನ ಅತ್ತೆಗೆ ಕಾಲ್ ಮಾಡಿ ಏನಾದರೂ ಮನೆಗೆ ತರಲಾ ಎಂದು ಕೇಳಿದಾಗ ಜಾನಕಿಯವರು, ಏನು ಬೇಡ ಕಾವ್ಯ, ನೀವು ತೆಗೆದುಕೊಂಡು ಬನ್ನಿ, ನಾವು ನಾಳೆ ಶಾಪಿಂಗ್ಗೆ ಹೋಗುತ್ತೇವೆ, ಹಾಗೆಯೇ ನಾವು ಮೂವರು ಇಲ್ಲಿಯೇ ಊಟ ಮಾಡಿ ಬರುತ್ತಿದ್ದೇವೆ, ನೀವು ಇಲ್ಲಿಗೆ ಬನ್ನಿ, ಇಲ್ಲದಿದ್ದರೆ ಹೊರಗ ಊಟ ಮಾಡಿಕೊಂಡು ಬನ್ನಿ ಎನ್ನುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.